ಆಮೇಲೆ ಜಗಳ ಆಡಾದ್ರೂ ಪರವಾಗಿಲ್ಲ ಈ.
Hi friends, welcome to my YouTube channel. ನಾನು ಸುಜಾತ. I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡೆ. ವಿಡಿಯೋ ಸಂಡೇ ದಿವಸ ಸಾಯಂಕಾಲ ಏಳು ಗಂಟೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ಎಗ್ ದಮ್ ಬಿರಿಯಾನಿ ರೆಸಿಪಿ ತೋರ್ಸೋಣಂತ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ಒಂದು ಕಪ್ಪು ಬಾಸ್ಮತಿ ಅಕ್ಕಿ, ಒಂದು ಕಪ್ಪು ಸಣ್ಣ ಅಕ್ಕಿ, ಕಾವೇರಿ ಅಕ್ಕಿ ತೊಗೊಂಡಿದ್ದೆ. ಅದು ಒಂದು ಹತ್ತು ಹದಿನೈದು ನಿಮಿಷ ನೆನೆಸ್ಕೊಂಡು ಚೆನ್ನಾಗಿ ನೆಂದಿರಬೇಕು. ನೆಂದಾಗೆ ಅಕ್ಕಿ ಒಡೆಯೋದಿಲ್ಲ, ಇಲ್ಲಾಂದರೆ ಚೆನ್ನಾಗಿ ಬರುತ್ತೆ. ಮತ್ತು ನಾನು ಇಲ್ಲಿ ನೀರು ಕುದಿಯೋಕ್ಕಿಟ್ಟಿದ್ದೆ. ದಮ್ ಬಿರಿಯಾನಿಗೆ ಅರ್ಧಂಬರ್ಧ ಬೇಯಿಸ್ಕೋಬೇಕಲ್ಲ ಅನ್ನ, ಹಾಗಾಗಿ ನೀರು ಕುದಿಯೋಕ್ಕಿಟ್ಟಿದ್ದೆ. ಅದಕ್ಕೆ ಒಂದು ಸ್ಪೂನು ಅಡುಗೆ ಎಣ್ಣೆ ಅಥವಾ ಇಲ್ಲಾಂದರೆ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅಂಟ್ಕೊಂಬಲ್ಲ ರೈಸ್ ರೈಸ್ ಅಗಳು ಅಟ್ ಅಂಟ್ಕೊಂಬಲ್ಲ. ಹಾಗಾಗಿ ನಾನು ತುಪ್ಪ ನಮ್ಮ ಮನೇಲಿ ಖಾಲಿಯಾಗಿತ್ತು, ಎಣ್ಣೆ ಹಾಕ್ಕೊಂಡು ಮತ್ತು ಪಲಾವ್ ಎಲೆ, ಚಕ್ಕೆ, ಲವಂಗ, ಕಲ್ಲು ಎಲ್ಲ ಸೋಂಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಅಕ್ಕಿ ಹಾಕ್ಕೊಂಡೆ ನಾನು ಕುದಿಯೋಕ್ಕೆ. ಒಂದು ಕುದಿ ಬಂದರೆ ಸಾಕು. ಮತ್ತು ನಾನು ಮೊಟ್ಟೆ ಈ ಕಡೆ ಒಂದು ಕಡೆ ಮೊಟ್ಟೆ ಬೇಯಿಸ್ಕೊತಾ ಇದ್ದೆ. ಏ ನಾಲ್ಕು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಎರಡು ದಪ್ಪ ಸೈಜು ಈರುಳ್ಳಿ ಕಟ್ ಮಾಡ್ಕೊಂಡು ಒಗ್ಗರಣೆಗೆ ಮಾಡ್ಕೊಳ್ಳೋಕ್ಕೆ ಕಟ್ ಮಾಡ್ಕೊಂಡಿದ್ದು. ಇಲ್ಲಿ ಅಕ್ಕಿ ಹಾಕ್ಬಿಟ್ಟು ಕೈ ಸ್ಪೂನಲ್ಲಿ ಅಂಟ್ಕೋತಂತಂದು ಕೈ ಒಂದು ಲೈಟಾಗಿ ಉಪ್ಪು ಹಾಕಿಬಿಟ್ಟು ಕೈ ಆಡಿಸ್ದೆ. ಮತ್ತು ಇಲ್ಲಿ ನೋಡಿದ್ರೆ ಚಕ್ಕೆ, ಲವಂಗ, ಸೋಂಪು ಎಲ್ಲ ಹಾಕಿ ಕುದಿಯೋಕೆ ಬಿಟ್ಟೆ ನಾನು. ಒಂದು ಸೈಡು ಇಲ್ಲಿ ಮೊಟ್ಟೆ ಬೇಯ್ಸೋಕ್ಕಿಟ್ಟಿದ್ದೆ. ನನ್ನ ಮಗನಿಗೆ ನಾನು ಪಾತ್ರೆ ತೊಳಿತಾ ಇದ್ದೆ ಅನಿಸುತ್ತೆ, ಅವಾಗ ನನ್ನ ಮಗನಿಗೆ ಮೊಟ್ಟೆ ಹಾಕೋ ಕುದಿಯೋಕ್ಕೆ ಅಂತ ಹೇಳಿದೆ. ಒಂದು ಸೈಡು ಮೊಟ್ಟೆ ಕುದಿಯೋಕ್ಕಿಟ್ಟಿದ್ದೆ ನಾನು. ಸೊ ಮತ್ತು ಏಲಕ್ಕಿ ಎಲ್ಲ ಹಾಕ್ಕೊಂಡು ಕುದಿಯೋಕ್ಕೆ ಬಿಟ್ಬಿಟ್ಟೆ ರೈಸು. ನೋಡಿರಿ, ಆವಾಗವಾಗ ಸ್ವಲ್ಪ ನೋಡ್ಕೊಂಡು ಕೈ ಆಡಿಸ್ತಾ ಇರಬೇಕು. ಒಂದು ಕುದಿಗೆ ಬೆಂದಾಗಿರುತ್ತೆ. ಒಂದು ಕುದಿ ಎರಡು ಕುದಿ ಇದ್ದರೆ ಆಯಿತು. ನೋಡಿ, ನಾನು ಈ ಥರ ಜಾರಲ್ಲಿ ಸೋಸ್ಕೊಂಡು ಅನ್ನ ತೆಗ್ದು ಇಟ್ಕೊಂಡಿದ್ದೆ. ಅರ್ಧಂಬರ್ಧ ಬೆಂದಿರಬೇಕಲ್ಲ, ಆವಾಗೆ ಬಿರಿಯಾನಿಗೆ ಟೇಸ್ಟ್ ಇರುತ್ತೆ. ಅನ್ನ ಮೆತ್ತಗಾದರೆ ಅಷ್ಟು ಟೇಸ್ಟ್ ಬರೋಲ್ಲ, ಒಂಥರ ಮೆತ್ತ ಮೆತ್ತಗಂದಂಗೆ ಅನಿಸುತ್ತೆ. ಇಲ್ಲಿ ನಾನು ಸ್ಟೀಲ್ ಪಾತ್ರೆಯಲ್ಲಿ ಒಗ್ಗರಣೆ ಮಾಡ್ಕೊತಾ ಇದ್ದೆ. ಮತ್ತು ಮೊಟ್ಟೆ ಎಲ್ಲ ಕುದ್ದಿದ್ದಾಯಿತು. ನಾನು ಸಿಪ್ಪೆ ತೆಗ್ದು ಸಪ್ರೇಟ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಮಸಾಲ ಅಂಟ್ಕೋಬೇಕಲ್ಲ, ಇಲ್ಲಾಂದರೆ ಬಿರಿಯಾನಿಗೆ ಸಪ್ಪು ಸಪ್ಪಗಿರುತ್ತೆ ಅಂತಂದು ಉಪ್ಪು, ಖಾರ, ಅರಿಶಿನ ಹಾಕಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ ಮೊಟ್ಟೆ. ನೋಡಿರಿ, ಈ ಕಲರ್ ಬರಬೇಕು. ಮಧ್ಯೆ ಮಧ್ಯೆ ಅದು ಮೊಟ್ಟೆ ಕಟ್ ಮಾಡ್ಕೋಬೇಕು, ಮಸಾಲೆ ಎಲ್ಲ ಒಳಗೆ ಇಳಿಬೇಕು, ಅಂಟ್ಕೊ ಅಂಟ್ಕೋಬೇಕಲ್ಲ. ಇಲ್ಲ ಹಾಗೆ ಬಿಟ್ವಿ ಅಂದರೆ ಮೇಲೆ ಮಾತ್ರ ಮಸಾಲೆ ಖಾರ ಎಲ್ಲ ಇರುತ್ತೆ, ಒಳಗೆ ಮಿಕ್ಸ್ ಆಗಬೇಕಂತಂದು ಮಧ್ಯೆ ಮಧ್ಯೆ ನಾನು ಕಟ್ ಮಾಡಿಕೊಂಡು ಫ್ರೈ ಆಗಿ ಬಿಟ್ಬಿಟ್ಟೆ. ಇಲ್ಲಿ ನೋಡಿರಿ, ನಾನಿಲ್ಲಿ ಪಾತ್ರೆಯಲ್ಲೇ ಮಾಡ್ಕೋತಾ ಇದ್ದೆ. ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿರಿ. ಎಣ್ಣೆ ಹಾಕ್ಕೊಂಡಾದ್ಮೇಲೆ ಅದಕ್ಕೂ ಸೋಂಪು, ಕಲ್ಲು, ಚಕ್ಕೆ, ಲವಂಗ, ಪಲಾವ್ ಎಲೆ ಇದಕ್ಕೂ ಒಗ್ಗರಣೆಗೆ ಹಾಕ್ಕೊಂಡೆ. ಏಲಕ್ಕಿ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು ಎಲ್ಲ ಹಾಕ್ಕೊಂಡು ಮತ್ತು ಒಂದು ದಪ್ಪ ಸೈಜು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಅದು ಹಾಕ್ಕೊಂಡೆ. ಚೆನ್ನಾಗಿ ಮೆರೂನ್ ಕಲರ್ ಫ್ರೈ ಬರಬೇಕದು. ಮೆರೂನ್ ಕಲರ್ ಫ್ರೈ ಬಂದಾಗೆ ಈರುಳ್ಳಿ ಆವಾಗೆ ದಮ್ ಬಿರಿಯಾನಿಗೆ ಟೇಸ್ಟ್ ಕೊಡುತ್ತೆ. ಹಸಿ ಇದ್ದಾಗ ಹಾಕಿದ್ರೆ ಅಸ್ ಅಷ್ಟೊಂದು ಟೇಸ್ಟ್ ಕೊಡೋಲ್ಲ. ನಾ ಮಾಡೋ ಇದರಲ್ಲಿ ಈ ಈ ಥರ ಮಾಡಿದ್ದೀನಿ ನೋಡಿರಿ. ನಾನು ಬೆಳ್ಳುಳ್ಳಿ, ಶುಂಠಿ ಅರ್ಧಂಬರ್ಧ ಜಜ್ಕೊಂಡಿದ್ದೀನಿ, ಪೇಸ್ಟ್ ಹಾಕ್ಕೊಂಡಿಲ್ಲ. ಅರ್ಧಂಬರ್ಧ ಜಜ್ಜಿಬಿಟ್ಟು ಹಾಕ್ಕೊಂಡೆ. ಆವಾಗೆ ನೀಟಾಗಿ ಅರ್ಧ ಈರುಳ್ಳಿ ಬೆಂದಾದಮೇಲೆ ಆವಾಗೆ ನಾನು ಶುಂಠಿ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಆವಾಗೆ ಬೇಗನೂ ಈರುಳ್ಳಿನೂ ಫ್ರೈ ಆಗೋಕ್ಕೆ, ಶುಂಠಿ ಬೆಳ್ಳುಳ್ಳಿ ಫ್ರೈ ಆಗೋಕ್ಕೂ ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿರಿ, ಈ ಕಲರ್ ಬಂದೇ ಬಿಡುತ್ತು. ಅದಾದಮೇಲೆ ನಾನು ಟೊಮೊಟೊ ಕೊತ್ತಂಬರಿ ಮಿಕ್ಸ್ ಮಾಡಿಕೊಂಡೆ. ಟೊಮೊಟೊ ಕೊತ್ತಂಬರಿ ಎರಡು ಮಿಕ್ಸ್ ಮಾಡಿಕೊಂಡು ಈ ಕಡೆ ಒಂದು ಕಡೆ ಬೇಗ ಕರ್ಗೋಗ್ಬೇಕಲ್ಲ ಟೊಮೊಟೊ ಎಲ್ಲ ಮಿಕ್ಸ್ ಆಗೋಕ್ಕೆ ಕಲ್ಲುಪ್ಪು ಹಾಕ್ಕೊಂಡೆ. ಕಲ್ಲುಪ್ಪು ಹಾಕ್ಕೊಂಡು ಮತ್ತು ನಾನು ಯಾವ ಅನ್ನಕ್ಕೂ ಹಾಕ್ಕೊಂಡಿದ್ದೀನಿ, ಈ ಕಡೆ ಮೊಟ್ಟೆ ಫ್ರೈಗೂ ಸ್ವಲ್ಪ ಲೈಟಾಗಿ ಹಾಕ್ಕೊಂಡಿದ್ದೀನಿ, ಮತ್ತು ಇದಕ್ಕೂ ಮಸಾಲಕ್ಕೂ ಹಾಕ್ಕೋಬೇಕಾಗುತ್ತೆ. ನೋಡ್ಕೊಂಡು ಉಪ್ಪು ಹಾಕ್ಕೋಬೇಕಾಗುತ್ತೆ. ನೋಡಿರಿ, ನಾನು ಎರಡು ಸ್ಪೂನು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಧನಿಯಾ ಪುಡಿ, ಗರಂ ಮಸಾಲ, ಅರಿಶಿನ. ನೋಡಿರಿ, ನಾನು ಧನಿಯಾ ಪುಡಿ ಇವಾಗ ಹಾಕ್ಕೋತಾ ಇದ್ದೀನಿ. ಆಯಿತು, ಪಲಾವ್ ಪೌಡ್ರು, ಈ ಮೂರು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಬಿಟ್ಕೋತಲ್ಲ ಆ ಥರ ಚೆನ್ನಾಗಿ ಮಿಕ್ಸ್ ಆದಮೇಲೆ ಮಸಾಲೆ ಎಲ್ಲ ಮಿಕ್ಸ್, ಖಾರ ಉಪ್ಪು ಎಲ್ಲ ಮಿಕ್ಸ್ ಆಗಿ ಒಂದು ಸ್ವಲ್ಪ ಎಣ್ಣೆ ಬಿಟ್ಕೋಬೇಕು. ಬಿಟ್ಕೊಂಡಾದಮೇಲೆ ನಾವು ಸಪ್ರೇಟು ಅನ್ನ ಮಾಡ್ಕೊಂಡಿದ್ದು ಇವಾಗ ಸ್ವಲ್ಪ ಮಸಾಲೆ ಎತ್ತಿಟ್ಕೊಂಡು ಅನ್ನ ಮಿಕ್ಸ್ ಮಾಡ್ಕೋಬೇಕು. ಸ್ಟೆಪ್ ಬೈ ಸ್ಟೆಪ್ ಹಾಕ್ಕೋಬೇಕು. ಅವಾಗೆ ಮೊಟ್ಟೆ ಒಡೆಯ ಒಡೆಯೋ ಚಾನ್ಸಸ್ ಇರಲ್ಲ ಒಂದು ಸೈಡು. ಇಲ್ಲಾಂದರೆ ಸ್ವಲ್ಪ ನೀರು ಥರ ನೀರು ಬಿಟ್ಕೊಂಡಾದ್ಮೇಲೆ ತಳಗೆ ಮೊಟ್ಟೆ ಹಾಕಿಬಿಟ್ಟು ಮೇಲೆ ಅನ್ನ ಹಾಕ್ಕೊಂಡ್ರು ಓಕೆ. ಇಲ್ಲ ಸ್ಟೆಪ್ ಬೈ ಸ್ಟೆಪ್ ಹಾಕ್ಕೋತೀವಿ, ಒಂದು ಲೇಯರು ಅನ್ನ, ಒಂದು ಲೇಯರು ಮಸಾಲ ಆ ಥರ ಹಾಕ್ಕೋತೀನಂದರೂ ಹಾಕ್ಕೋಬೋದು. ನಾನು ಸ್ಟೆಪ್ ಬೈ ಸ್ಟೆಪ್ ಹಾಕ್ಕೊಂಡು ಅನ್ನ ಮಿಕ್ಸ್ ಮಾಡ್ಕೋಬೇಕಿತ್ತು. ನೋಡಿರಿ, ಇವಾಗ ನಾನು ಮೊಟ್ಟೆ ಹಾಕ್ತಾಯಿದ್ದೀನಿ. ಮೊಟ್ಟೆ ಹಾಕ್ಕೊಂಡಾದ್ಮೇಲೆ ಮತ್ತೆ ಒಂದು ಲೇಯರು ಅನ್ನ ಹಾಕ್ಕೊಂಡೆ. ಅನ್ನ ಹಾಕ್ಕೊಂಡಾದಮೇಲೆ ಮತ್ತೆ ಒಂದು ಸ್ಟೆಪ್ಪು ಮಸಾಲ ಹಾಕ್ಕೋಬೇಕು. ಹಾಗೆ ಮತ್ತು ಮಸಾಲ ಹಾಕ್ಕೊಂಡಾದಮೇಲೆ ಮೊಟ್ಟೆ ಹಾಕಬೇಕು. ಮೊಟ್ಟೆ ಒಂದು ಸ್ಟೆಪ್ಪು ಮಸಾಲ ಯಾವಾಗ ಸ್ಟೆಪ್ ಹಾಕ್ಕೋತೀವಲ್ಲ ಅವಾಗೆ ಮೊಟ್ಟೆನೂ ಬಿಡಬೇಕು. ನೋಡಿರಿ, ಈ ಥರ ನಾನು ಬಿಟ್ಕೊಂಡಿದ್ದೀನಲ್ಲ ಆ ಥರ ಬಿಟ್ಕೊಂಡಾದ್ಮೇಲೆ ಮತ್ತೆ ಒಂದು ಲೇಯರು ಅನ್ನ ಇರೋದು ಎಲ್ಲ ಮಿಕ್ಸ್ ಮಾಡಿಕೊಂಡೆ. ನೋಡಿರಿ, ನನ್ನ ಮಗ ಸಪ್ರೇಟು ತೆಗೆದಿಕ್ಕು ಮಸಾಲೆ, ನಾನು ಸಪ್ರೇಟು ಮಿಕ್ಸ್ ಮಾಡ್ಕೊಂಡು ತಿಂತೀನಿ ಅಂತ ಇದ್ನು. ಸ್ವಲ್ಪ ಅವನೇ ಹಾಗೆ ಟೇಸ್ಟ್ ಮಾಡಿದ್ನು, ಸಖತ್ತಾಗಿತ್ತು ಮಮ್ಮಿ ಟೇಸ್ಟು ಅಂತ ಹೇಳ್ತಾ ಇದ್ನು. ನೋಡಿರಿ, ಈ ಥರ ಲೇಯರ್ ಹಾಕ್ಕೊಂಡು ದಮ್ ಕಟ್ಟಬೇಕು. ಇವಾಗ ಒಂದು ಗಟ್ಟಿ ಪಾತ್ರೆ ತೊಗೋಬೇಕಾಗುತ್ತೆ, ಇಲ್ಲಾಂದರೆ ತವಾ ಬಿಸಿ ಮಾಡಿ ಅದ್ರ ಮೇಲೆ ಇಟ್ಟರು ತಳ ಹೊತ್ಕೊಂಬಲ್ಲ, ತಳ ಹಿಡಿಯಲ್ಲ. ಹಾಗಾಗಿ ನೋಡಿರಿ, ನಾನು ಎಲ್ಲ ಮಿಕ್ಸ್ ಮಾಡ್ಕೊಂಡು ಮೇಲೆ ಒಂದೆರಡು ಮೊಟ್ಟೆ ಇಟ್ಬಿಟ್ಟು ಸ್ವಲ್ಪ ಅರಿಶಿಣ ನೀರು ಮಿಕ್ಸ್ ಮಾಡ್ಕೊಂಡು ಒಂದು ಸ್ಟೀಲ್ ಪಾತ್ರೆಯಲ್ಲಿ ನೀರು ತುಂಬಿಟ್ಟು ದಮ್ ಕಟ್ಟೋಕ್ಕೆ ಬಿಟ್ಟೆ ನಾನು. ಪ್ಲೇಟ್ ಮುಚ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟಿದ್ದೀನಿ. ಸಖತ್ತಾಗಿ ಬಂದಿತ್ತು. ನಮ್ಮ ಮನೆಯವ್ರು ಅಂತಾಯಿದ್ರು ಹೋಟೆಲ್ ಸ್ಟೈಲ್, ಹೋಟ್ಲಲ್ಲೇ ಈ ಥರ ಬಿರಿಯಾನಿ ಕೊಡಲ್ಲ, ಆ ಥರ ಚೆನ್ನಾಗಿ ಬಂದಿತ್ತೆ ಬಿರಿಯಾನಿ ಅಂತ ಹೇಳ್ತಾಯಿದ್ರು. ಒಂದು ನೋಡಿರಿ, ಒಂದು ಹತ್ತು ನಿಮಿಷ ಬಿಟ್ಟು ನಾನು ಅರಿಶಿನ ನೀರು ಹಾಕ್ಕೊಂಡೆ.
ಇದು ನಾನು ಸ್ವಲ್ಪ ಇದು ಮೊಟ್ಟೆ ಫ್ರೈ ಮಾಡಿ ಬಾಣಲಿಯಲ್ಲೇ ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ ತಗೊಂಡು ನೀರಲ್ಲಿ ಕಲಸ್ಬಿಟ್ಟು ಇದಕ್ಕೆ ಸ್ವಲ್ಪ ದ ಮೇಲೆ ಹಾಕೋತೀನಿ, ಅವಾಗೆ ಕಲರ್ ಬರುತ್ತೆ ಅಂತ.
ಕಲರ್ ಮಾತ್ರ ಸಖತ್ತಾಗಿ ಬಂದಿತ್ತು ರೀ, ಸೂಪರಾಗಿ ಬಂದಿತ್ತು. ನಾ ಮಾಡೋ ಶೈಲಿಯಲ್ಲಿ ತುಂಬಾ ಟೇಸ್ಟ್ ಕೊಟ್ಟಿತ್ತು ಇದು ದ ದಮ್ ಮೊಟ್ಟೆ ಬಿರಿಯಾನಿ. ಈ ಥರ ನೀವು
ಇಷ್ಟು ನೀರು ಇದ್ರ ಮೇಲೆ ಹಾಕೋಬೇಕು.
ನಾ ಮಾಡಿದ್ದು ನೋಡಿ, ನೀವು ಮಾಡಿ ನೋಡಿ ಸ್ಟೆಪ್ಪು ಹೇಗೆ ಬಂದಿತ್ತೆ ಟೇಸ್ಟು ಅಂತ. ಮತ್ತು ಕಲರ್ ಮಾತ್ರ ಅಲ್ಟಿಮೇಟ್ ಬಂದಿತ್ತು, ಅಷ್ಟು ಚೆನ್ನಾಗಿತ್ತು ಕಲರು.
ಕೊತ್ತಂಬರಿ ಉದುರಿಸ್ತಾ ಇದ್ದೀನಿ.
ದಮ್ಮು ಕಟ್ಟಿದ್ದು ಸೂಪರಾಗಿ ಈ ಕಡೆ ಲೇವಲ್ ಇತ್ತು, ಫುಲ್ಲು ಮಸಾಲ ಲೇವಲ್ ಸಖತ್ತಾಗಿತ್ತು.
ಹ್ಮ್.
ನನ್ನ ಮಗಳು ತಿನ್ನಲ್ಲೋಳು ತಿಂದುಬಿಟ್ಲು, ಆ ಥರ ಇತ್ತು. ಮಮ್ಮಿ ಚೆನ್ನಾಗೈತೆ ಅಂತ.
ನಮ್ಮ ಮನೆಯವ್ರು ಮೊಟ್ಟೆ ಆಮ್ಲೆಟ್ ಹಾಕೋ, ಈರುಳ್ಳಿ ಮಿಕ್ಸ್ ಮಾಡ್ಕೊಂಡು ಅಂತಂದರು. ಸರಿ ಆಯ್ತಂದೆ, ಅದೊಂದು ಹಾಕ್ಕೊಂಡೆ. ಬೆಳಗ್ಗೆ ನಾನು ಕೋಳಿ ಬಜ್ಜಿ ಮಾಡಿದ್ದೆ, ಅದು ಸ್ವಲ್ಪ ಹಿಟ್ಟು ಉಳಿದಿತ್ತು, ಅದು ಸ್ವಲ್ಪ ಹಾಕ್ಕೊಂಡು ಮೊಸರು ಬಜ್ಜಿ ಮಾಡ್ಕೊಂಡು ನಾವು ಇಲ್ಲಿ ಊಟಕ್ಕೆ ಕೂತ್ಕೊಂಡಿದ್ವಿ. ನಾನು ತುಂಬ ಲೇ ಲೇ ದಿವಸನೇ ಆಯಿತು ದಮ್ ಬಿರಿಯಾನಿ ಮಾಡಲ್ದು. ಮಟನ್ದು ಚಿಕನ್ ಎಲ್ಲ ಮಾಡ್ತಾನೇ ಇದ್ದೆ. ಈ ನಡುವೆ ಜಾಸ್ತಿ ನಮ್ಮ ಮನೆಯವರು ಮಟನ್ ಸಾಂಬಾರು ಚಿಕನ್ ಸಾಂಬಾರದಲ್ಲೇ ಇದ್ದರು. ಯಾಕೋ ನಿನ್ನೆ ಎಲ್ಲ ಕೇಳಿದ್ರು ಚಿಕನ್ ದಮ್ ಬಿರಿಯಾನಿ ಮಾಡೋಣ ಅಂತ. ಬೇಡ ಬಿಡು, ಚಿಕನ್ ಅಷ್ಟು ಚೆನ್ನಾಗಿ ಬರ್ತಾಯಿಲ್ಲ ಅಂತಂದು. ಮ ಸರಿ ಆಯಿತು, ಮೊಟ್ಟೆ ಬಿರಿಯಾನಿ ಮಾಡೋಣ ಅಂತಂದು ಮೊಟ್ಟೆ ಬಿರಿಯಾನಿ ಮಾಡಿದ್ವಿ ನೋಡಿರಿ. ಇಷ್ಟು ಐಟಮ್ಮು ನೈಟ್ ಊಟಕ್ಕೆ ಡಿನ್ನರು ನೋಡಿರಿ. ಕಲರ್ ಇಲ್ಲಿಂದ ನೋಡಿದ್ರೆ ಸಖತ್ತಾಗಿ, ಯಾವ ಹೋಟೆಲ್ ಇದರಲ್ಲೂ ಅಷ್ಟು ಟೇಸ್ಟ್ ಬಂದಿಲ್ಲ, ನಮ್ಮ ಹೋದರೆ ಅಷ್ಟು ಟೇಸ್ಟ್ ಕೊಡಲ್ಲ, ಚೆನ್ನಾಗಿ ಬಂದಿತ್ತು ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ಈ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು, ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತಾರೆ ಖಂಡಿತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಮತ್ತು ಬನ್ನಿ ಊಟ ಮಾಡೋಣ. ಟಿ ವಿ ನೋಡ್ತಾ ಬಿಗ್ ಬಾಸ್ ಸ್ಟಾರ್ಟ್ ಆಗೋಕೆ ಬಂದಿತ್ತು. ಮತ್ತು ಡ್ಯಾನ್ಸ್ ಕರ್ನಾಟಕ ಆದ್ರೆ ಅದು ಸಖತ್ತಾಗಿ ಬಂದಿದ್ದಾರೆ ಎಲ್ಲರೂ ಡ್ಯಾನ್ಸರು ನೋಡಿ. ಈ ನೋಡಿರಿ, ಕಲರ್ ಮಾತ್ರ ಅಲ್ಟಿಮೇಟ್ ಬಂದಿತ್ತೆ, ಸೂಪರ್ ಟೇಸ್ಟ್. I hope ಎಲ್ಲರೂ ಚೆನ್ನಾಗಿ ಅನ್ನಿಸ್ತು ಅಂತ ವಿಡಿಯೋ ಅಂದ್ಕೊಂಡಿದ್ದೀನಿ. ಇದು ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಆಯಿತು, ಬನ್ನಿ ಊಟ ಮಾಡ್ತಾ ಇದ್ದೀವಿ ಎಲ್ಲರೂ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. Take care. Video ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಓಕೆ, ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಎಲ್ಲರೂ okay, take care, bye bye. ಇನ್ನೊಂದು ವಿಡಿಯೋನೊಂದಿಗೆ ಸಿಗೋಣ. ಓಕೆ.